ನಮಸ್ಕಾರ ಬಂಧುಗಳೇ, ತುಮಕೂರಿಂದ ಚಂದ್ರು. ನೋಡಿ, ಇಲ್ಲಿ ನಾನು ಏನು ತೋರಿಸ್ತಾ ಇದ್ದೀನೋ ಸ್ವಲ್ಪ ಆ ಮಣ್ಣಿನೊಳಗಡೆ ಬಾಲ ಕಾಣಿಸ್ತಾ ಇದೆ. ಇದು ಬಿಇಓ ಆಫೀಸ್, ಅಂದರೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ತುಮಕೂರು ಗುಮ್ಚಿ ಚೌಕ ಹತ್ತಿರ. ನೋಡಿ, ಯಾವುದೋ ಒಂದು ಪಾಪ ನಾಯಿ, ನಾಯಿನ ಕೇಳೋಕ್ಕೆ ನಮಗೆ ಭಾಳ ಬೇಜಾರಾಗುತ್ತೆ. ನಾಯಿ ಅಂತ ಹೇಳಲೇಬೇಕಾಗುತ್ತೆ, ಮನುಷ್ಯಗೆ ಹೋಲ್ಸಿದ್ರೆ ನಾಯಿ ಅಂತ ಹೇಳಬೇಕಾಗುತ್ತೆ. ನೋಡಿ, ಈ ನಾಯಿ ಒಂದು ಬೆಕ್ಕು ಸತ್ತೋಗ್ಬಿಟ್ಟಿದೆ ಎಲ್ಲ ಒಂದು ಕಡೆಗೆ. ಅದೇನು ಅಕ್ಕಪಕ್ಕದಲ್ಲಿ ಬೆಳೆದಿತ್ತೋ ಇಲ್ಲ ಬೇರೆ ಕಡೆ ಬೆಳೆದಿತ್ತೋ ಗೊತ್ತಿಲ್ಲ, ಇಲ್ಲ ಮಾನವೀಯತೆ ದೃಷ್ಟಿ ಕಣ್ಣು ಮಾಡಿದ್ದೇನೋ ಗೊತ್ತಿಲ್ಲ. ನೋಡ್ರಿ, ನಾವು ಕಣ್ಣಾರೆ ಕಂಡ್ವಿ, 3-4 ಜನ ಸತತವಾಗಿ ನೋಡಿದ್ವು. ನೋಡಿದಾಗ ಏನಾಯಿತು ನೋಡ್ರಿ, ಪಾಪ ನಾಯಿ ಮುಚ್ಚಿಬಿಟ್ಟಿದೆ ಕ್ಲೀನಾಗಿ, ಕ್ಲೀನಾಗಿ ಮುಚ್ಚಿ, ನೋಡಿ ಕಾಣ್ತಾ ಇದೆ ನೋಡ್ರಿ, ಕ್ಲೀನಾಗಿ ಮುಚ್ಚಿ ಭಾಳ ಬೇಜಾರು ಮಾಡ್ಕೊಂಡು ಆ ನಾಯಿ ಹೋಯ್ತು. ನೋಡ್ರಿ, ಆ ನಾಯಿಗಿರೋ ನಿಯತ್ತು ನಮ್ಮ ಪ್ರಪಂಚದಲ್ಲಿ ಮನುಷ್ಯರಿಗಿಲ್ಲ ಅಂತೇಳಿ ನನ್ನ ಭಾವನೆ ವ್ಯಕ್ತಪಡಿಸ್ತಾ ಇದ್ದೀನಿ ಬಂಧುಗಳೇ. ನೋಡಿ, ಕ್ಲೀನಾಗಿ ಕಾಣಿಸ್ತಾ ಇದೆ, ಇದೇನು ಬೇರೆ ಥರದ್ದೇನಿಲ್ಲ. ಯಾರಾದರೂ ಇದು ಸುಳ್ಳು ಹಾಗೆ ಹೀಗೆ ಅಂತಂದರೆ ಬಂದು ನೋಡ್ಕೊಂಡು ಹೋಗ್ರಪ್ಪ. ನನ್ನ ನಂಬರ್ ಬೇಕಾದ್ರೆ ಕಲೆಕ್ಟ್ ಮಾಡ್ಕೊಳ್ಳಿ, ಬಂದು ನೋಡ್ಕೊಂಡು ಹೋಗ್ರಿ. ಇನ್ನು ಮುಂದೆ ಆದರೂ ಮನುಷ್ಯರು ಮೃಗಗಳಾಗಬೇಕಾಗು, ಮೃಗಗಳಾದರೆ ಒಳ್ಳೆಯದು. ಏಕೆ ನೋಡಿ, ಇದೆಲ್ಲ ಪಾಪ ಪ್ರಾಣಿ ಪಕ್ಷಿಗಳು ಎಷ್ಟು ಸಹಾಯ ಮಾಡುತ್ತೆ ನೋಡ್ರಿ. ಇದೇ ರೀತಿ ನಮ್ಮ ಈ ಒಂದು ದಬ್ಬಾಳಿಕೆ, ದೌರ್ಜನ್ಯ, ಕೊಲೆಗಳು ಇವೆಲ್ಲ ಬಿಟ್ಟು ನಾವು ಕೂಡ ಮಾನವೀಯತೆಯನ್ನು ಮೆರೆಬೇಕಾಗಿ ನಾನು ಹೇಳ್ತಾ ಇದ್ದೀನಿ. ನಮಸ್ಕಾರ ಬಂಧುಗಳೇ, ನಮಸ್ತೆ. ಜೈ ಕರ್ನಾಟಕ, ಜೈ ಭಾರತ.